ಹಾಯ್.
ಬಾಯ್.
ರಾಣಿಮಟ್ಟು ಹುಬ್ಳಿ.
ಎಲ್ಲಿ ಹೊಂಟ್ರಿ?
ಹುಬ್ಳಿ.
ಏನು ತರಕ್ಕೆ ಹೊಂಟ್ರಿ?
ಕೆಲ್ಸದ ಮ್ಯಾಗ.
ಕಾಯಿಪಲ್ಲೆ ತೊಗೊಂಬರ್ರಿ, ಕಾಯಿಪಲ್ಲೆ, ಹುಬ್ಬಳ್ಳಿ ಕಾಯಿಪಲ್ಲೆ ತೊಗೊಂಬರ್ರಿ.
ಹಾಂ, ಸಿಬಿಟಿ ಒಳಗೆ ಹೋದ್ರೆ ತರ್ತೇನೆ.
ಹ್ಞೂ, ಹುಷಾರಾಗಿ ಹೋಗ್ಬರ್ರಿ. ಬಸ್ ಯಾವ ಒಂದು ಬಿಟ್ಟು ಒಂದು ಖಾಲಿ ಇದ್ದಿದ್ದು ಹತ್ತಿರಿ.
ಧಾರವಾಡ ಫೇಮಸ್ ಧಾರವಾಡ ಪೇಡ. ಹಾಂ, ಹೋಗಿ.
ಅಡ್ಯಾಡ್ಕೊಂತ ಹೋಗಿ. ಹ್ಞೂ ಅಂತ.
ಚಲೋ ಸಿಗೋದೇ.
ಅದ ನಾನು ಇವತ್ತು. Hi friends, welcome back to Veena Daily Life. ಈಗ ನಮ್ಮ ಮನೆಯವ್ರಿಗೆ ನಾಷ್ಟ ಮಾಡತ್ತೀನಿ. ನಮ್ಮ ಮಮ್ಮಿ, ನನ್ನ ಮಗಳು ಹುಬ್ಳಿಗೆ ಹೋದ್ರು. ಈಗ ನಾವಿಬ್ಬರು ಅವ್ರಿಗೆ ನಾಷ್ಟ ಮಾಡಿ ಕಳಿಸಿ ಮನೆ ಕೆಲಸ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಹೆಚ್ಚಾಗತ್ತೀನಿ. ಹುಳಿ ಸೈಡ್ ಇಡೋಣ್ರಿ ಇದನ್ನು. ಸೈಡ್ ಅನ್ನಕ್ಕೆ ಒಗ್ಗರಣೆ ಹಾಕೋದು. ತೇಜ್ಪತ್ತ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ, ಉಪ್ಪು, ಅರಿಶಿನ, ಖಾರದ ಪುಡಿ, ಗುಣ ಜೀರಾ ಮಸಾಲೆ, ಜೀರಿಗೆ ಪುಡಿ, ಕೊತ್ತಂಬರಿ ಪುದೀನ ಪೇಸ್ಟ್. ಸ್ವಲ್ಪ ನೀರು ಹಾಕ್ಬೇಕು. ರೈಸ್ ಹಾಕ್ಬೇಕು.
ನೋಡಿ, ನಾಷ್ಟ ರೆಡಿ ಆಯ್ತು. ಈಗ ನಮ್ಮ ಮನೆಯವ್ರಿಗೆ ಹಾಕಿ ಕೊಡತ್ತೀನಿ. ಡಬ್ಬಿಗೆ ಚಟ್ನಿ ಪುಡಿ, ಅವಲಕ್ಕಿ.
Three, two, one. Three, two, one.
ನನ್ನ ಮಗಳು ಅಂತೇಳಿ ಒಬ್ಬ ಮಮ್ಮಿ ಅಂತ ಯಾಕೆ ಹೇಳ್ತೀವಿ?
ನಮ್ಮ ಮಮ್ಮಿ, ನನ್ನ ಮಗಳು ಇಬ್ಬರು ಸೇರಿ ಹುಬ್ಬಳ್ಳಿಗೆ ಹೋಗಿ ಏನೇನು ತಂದಾರ ಅಂತ ನೋಡ್ಬರ್ರಿ. ನವಿಲ್ ಕೋಸು, ಸೌತಿಕಾಯಿ,
ನೀರು ಸೌತಿಕಾಯಿ,
ಗೆಣಸು, ಹೂಕೋಸು, ಗಜ್ರಿ, ಸೇಮ್,
ಕಾರವಾರ ಗಜ್ರಿ,
ಸೇಮ್,
ಮೂಲಂಗಿಕಾಯಿ. ಇವೆಲ್ಲ ಹುಬ್ಬಳ್ಳಿ ಮಠ ಹೋಗಿ ಯಾಕೆ ತಂದಾರ ಅಂತ ಯೋಚನೆ ಮಾಡತ್ತೀರನ್ರಿ? ನಮ್ಮ ರಾಣೆಬೆನ್ನೂರಾಗ ಇವು ಕಾಯಿ ಪಲ್ಯನ ಸಿಗಂಗಿಲ್ಲ. ಒಳ್ಳ ಬೆಳ್ಳ ಮುಳಗಾಯಿ, ಹೀರಿಕಾಯಿ, ಚೌಳಿಕಾಯಿ, ಮುಳಗಾಯಿ, ಹೀರಿಕಾಯಿ, ಚೌಳಿಕಾಯಿ ತಿಂದು ತಿಂದು ಬೇಸರ ಆಗ್ಬಿಟ್ಟಿತ್ತು. ಅದಕ್ಕೆ ಹುಬ್ಬಳ್ಳಿಯಾಗಿಂದ ಸ್ಪೆಷಲ್ ಕಾಯಿ ಪಲ್ಯ ತರ್ಸಿ. ಓಕೆ ಫ್ರೆಂಡ್ಸ್, ನಮ್ಮ ಮಮ್ಮಿಯವರು ಹುಬ್ಳಿಯಿಂದ ಬಂದ್ರು. ಈಗ ಚಾ ಕುಡಿದ್ವಿ. ಇವು ಕಾಯಿಪಲ್ಯ ಸೋಸಾತೀನಿ. ಇಲ್ಲಿಗೆ ನಾನು ಬ್ಲಾಗ್ ಎಂಡ್ ಮಾಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Bye friends.